ವೀಕ್ಷಕರೇ ನಮಸ್ಕಾರ, Yaksha info ಯೂಟ್ಯೂಬ್ ಮಾಧ್ಯಮಕ್ಕೆ ಸ್ವಾಗತ. ನಾನು sathish salyan. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕಳೆದ ಬಾರಿ ನಾನೊಂದಷ್ಟು ಜಾಬಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿದ್ದೆ. ಜಾಬ್ಗಳು ಎಲ್ಲಿ ಪ್ರಯತ್ನಿಸಬಹುದು, ಹೇಗೆ ಪ್ರಯತ್ನಿಸಬಹುದು ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬಹುಮುಖ್ಯವಾಗಿ ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಮಹಿಳೆಯರಿಗೆ ಎಲ್ಲೆಲ್ಲ ಜಾಬನ್ನು ಮಾಡ್ಬೋದು, ಒಂದು ಎಸ್ ಎಸ್ ಎಲ್ ಸಿ ಆಗಿದೆ ಅಥವಾ ಪಿ ಯು ಸಿ ಆಗಿದೆ ಅಥವಾ ಬೇರೆ ಏನಾದರೂ ಆಗಿದೆ, ನಮಗೆ ಜಾಬನ್ನು ಮಾಡಬೇಕು ಅಂತ ಹೇಳಿದರೆ ಮಹಿಳೆಯರು ಈ ಸ್ಥಳದಲ್ಲಿ ಜಾಬ್ ಜಾಬಿಗೆ ಪ್ರಯತ್ನಿಸಿದರೆ ಜಾಬ್ ಸಿಗಬಹುದು. ಒಂದಷ್ಟು ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು. ಮನೆಯಲ್ಲಿಯೇ ಕುಳಿತು ಯೋಚನೆ ಮಾಡೋದಕ್ಕಿಂತ ನೀವು ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡಿದರೆ ನನ್ನ ವಿಡಿಯೋ ನಿಮಗೆ ಸಿಕ್ಕಿದೆ ಅಂತ ಹೇಳಿದರೆ ಅಟ್ಲೀಸ್ಟ್ ಪ್ರಯತ್ನವನ್ನಾದರೂ ಪಡಿ. ಜಾಬ್ ಸಿಗ್ತದೋ ಇಲ್ವೋ ಅದು ಸೆಕೆಂಡ್ರಿ. ನಾನಿವತ್ತೊಂದಷ್ಟು ಹೆಸರನ್ನು ಹೇಳ್ತೇನೆ. ಈ ಜಾಗದಲ್ಲಿ ನೀವು ಕೆಲಸ ಸಿಗ್ತದೋ ಇಲ್ವೋ ಅದು ಮುಂದಿನ ವಿಚಾರ. ಬಟ್ ನೀವು ಪ್ರಯತ್ನವನ್ನು ಪಡಿ, ನೀವೇ ಹೋಗಿ ಭೇಟಿ ನೀಡಿ, ಜಾಬ್ ಇದೆಯಾ ಅಂತ ಹೇಳಿ ಕೇಳಿ. ಯಾರು ಮನೆ ಬಾಗಿಲಿಗೆ ಬರುವುದಿಲ್ಲ. ಹಾಗಾದರೆ ಮಹಿಳೆಯರು ಅಥವಾ ಹೆಣ್ಣು ಮಕ್ಕಳು ಯಾವ ಜಾಬಿಗೆ ಪ್ರಯತ್ನ ಪಡಬಹುದು, ಯಾವುದು ಅದು ಜಾಬ್ ಅಂತ ಹೇಳಿ ನೋಡೋದಾದರೆ, ಮೊದಲನೆಯದಾಗಿ ಈ ಬೇಕರಿಯಲ್ಲಿ ಜಾಬ್ ಸಿಗ್ತದೆ. ಬೇಕರಿಗಳಲ್ಲಿ ಜಾಬ್ಗಳನ್ನುವಂಥದ್ದು ಸಿಗ್ತದೆ. ಅದು ಹುಡುಗಿಯರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಸುಲಭ ಇರುವಂತಹ ಕೆಲಸ. ಬೇಕರಿಯಲ್ಲೇ ಒಂದಷ್ಟು ಬರುವಂತಹ ಕಸ್ಟಮರ್ಗಳಿಗೆ ಕೊಡುವಂಥದ್ದು, ಅಥವಾ ಬೇರೆ ಏನಾದರೂ ಈಗ ಅಲ್ಲಿ ಪ್ರಿಪೇರ್ ಮಾಡೋದಂತ ಹೇಳಿದರೆ ಕುಕ್ಕಿಂಗ್ಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಹೆಲ್ಪನ್ನು ಮಾಡುವಂಥದ್ದು. ಹೀಗೆ ಏನು ಸ್ವಲ್ಪ ಅಷ್ಟೇನು ಕಷ್ಟದಾಯಕ ಅಲ್ಲ, ಬೇಕರಿಯಲ್ಲೇ ಕುಳಿತುಕೊಂಡು ಜಾಬನ್ನು ಮಾಡುವಂಥದ್ದು. ಸೊ ಹೀಗಾಗಿ ನಿಮ್ಮ ಹತ್ತಿರದಲ್ಲಿ ಎಲ್ಲಿಯಾದರೂ ಬೇಕರಿಗಳಿದ್ದರೆ ಬೇಕರಿಗಳಿಗೆ ಭೇಟಿ ನೀಡಿ. ಅಲ್ಲಿ ಬೇಕಾಗ್ತದೆ ಯಾರಾದರೂ, ಕೆಲವು ಬೇಕರಿಗಳಲ್ಲಿ ಹುಡುಗಿಯರು ಬೇಕಾಗ್ತದೆ. ಸೊ ಹೀಗಾಗಿ ಬೇಕರಿಯಲ್ಲಿ ಪ್ರಯತ್ನವನ್ನು ಪಡಿ, ಖಂಡಿತವಾಗಿಯೂ ನಿಮಗೆ ಜಾಬ್ ಸಿಗ್ಬೋದು. ಇನ್ನೊಂದು ಕಳೆದ ಬಾರಿ ನಾನು ಹೇಳಿದ್ದೆ, ಇದು ಮಹಿಳೆಯರು ಮಾತ್ರ ಅಲ್ಲ, ಎಲ್ಲರಿಗೂ ಪ್ರಯತ್ನ ಪಡ್ಬೋದು. ಪೆಟ್ರೋಲ್ ಪಂಪ್ ಅಂತ ಹೇಳಿದ್ದೆ, ಅಥವಾ ಪೆಟ್ರೋಲ್ ಬಂಕ್ಗಳಲ್ಲಿ ಜಾಬ್ ಸಿಗ್ತದೆ. ಹೆಚ್ಚಿನ ಪಂಪ್ಗಳಲ್ಲಿ ಇರ್ತಾರೆ ಹೆಣ್ಣು ಮಕ್ಕಳು. ಸೊ ನೀವು ನಾಚಿಕೆ ಅಥವಾ ದಾಕ್ಷಿಣ್ಯ ಮಾಡುವಂಥದ್ದು ಏನಿಲ್ಲ. ಉದ್ಯೋಗ ಮಾಡುವುದಕ್ಕೆ ದಾಕ್ಷಿಣ್ಯ ಮಾಡು, ಕಳ್ಳತನ ಮಾಡೋದಕ್ಕೆ ಮಾತ್ರ ನಾವು ಹೆದರಬೇಕು ಅಥವಾ ದಾಕ್ಷಿಣ್ಯ ಮಾಡಬೇಕು ಹೊರತು ಜಾಬಿಗೆ ಸಂಪಾದನೆ ಮಾಡುವುದಕ್ಕೆ ಯಾವ ರೀತಿಯ ತೊಂದರೆಗಳಿಲ್ಲ. ಸೊ ಹಾಗಾಗಿ ಪೆಟ್ರೋಲ್ ಪಂಪ್ಗಳಲ್ಲಿ ಆದರೂ ಇದ್ದರೆ ಹೋಗಿ ಕೇಳಿ, ಅಲ್ಲಿ ದಯವಿಟ್ಟು ನಿಮಗೆ ಅಲ್ಲಿ ಡೇ ಶಿಫ್ಟ್ಗಳಲ್ಲಿ ನಿಮಗೆ ಡ್ಯೂಟಿಯನ್ನು ಹಾಕ್ತಾರೆ. ಹಾಗಾಗಿ ಇದು ಕೂಡ ನಿಮಗೆ ಉದ್ಯೋಗಕ್ಕೆ, ಬೇಕರಿ ಮೊದಲನೆಯದಾದರೆ ನಂತರ ಪಂಪ್ಗಳಲ್ಲಿ ತಮಗೆ ಉದ್ಯೋಗ ಸಿಗ್ಬೋದು.
ಇನ್ನು ಮೆಡಿಕಲ್ ಶಾಪ್ಗಳಲ್ಲಿ ಉದ್ಯೋಗ ಸಿಗ್ತದೆ. ಮೆಡಿಕಲ್ ಶಾಪ್ಗಳಲ್ಲಿ ಈಗ ಅಲ್ಲಿ ಬಿ ಫಾರ್ಮ್ ಆದವರಿಗೆ ಅಥವಾ ಆ ರೀತಿ ಏನಿಲ್ಲ, ನಿಮಗೆ ಇಂಗ್ಲೀಷ್ ಓದಲಿಕ್ಕೆ ಬರ್ತದೆ, ನೀವು ಸ್ವಲ್ಪ ಕಮ್ಯುನಿಕೇಷನ್ ಮಾತಾಡೋದ್ರಲ್ಲಿ ಶಾರ್ಪ್ ಇದ್ದೀರಿ, ಹುಷಾರಿದ್ದೀರಿ ಅಂತ ಹೇಳಿದರೆ ಮೆಡಿಕಲ್ ಶಾಪಲ್ಲಿ ನಿಮಗೆ ಜಾಬ್ ಸಿಗ್ತದೆ. ಆರಂಭದಲ್ಲಿ ಸಂಬಳ ಕಡಿಮೆ ಕೊಟ್ಟರೂ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೆ ಜಾಬ್ ಅನ್ನುವಂಥದ್ದು ಖಂಡಿತವಾಗಿಯೂ ಸಿಗ್ತದೆ. ನೀವು ಮೆಡಿಕಲ್ ಶಾಪುಗಳಲ್ಲಿ ಪ್ರಯತ್ನಿಸಿ, ಕೇಳಿ ನೋಡಿ, ಬೇಕಾಗ್ತದೆ. ಪ್ರಯತ್ನ ಪಡೋದಕ್ಕೇನು ತಪ್ಪಿಲ್ಲ, ಜಾಬ್ ಸಿಗ್ತದೆ, ಅದು ಮತ್ತಿನ ವಿಚಾರ. ಮೆಡಿಕಲ್ ಶಾಪುಗಳಲ್ಲಿ ಪ್ರಯತ್ನವನ್ನು ಪಡಿ. ದಿನ ಮನೆಯಲ್ಲಿ ಕುಳಿತು ನಮಗೆ ಇನ್ನೂ ಏನು ಜಾಬೇ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಯೋಚನೆ ಮಾಡುವಂಥದ್ದಲ್ಲ. ಸ್ವಲ್ಪ ಮನೆಯಿಂದ ಹೊರಗೆ ಬಂದು ಪ್ರಪಂಚವನ್ನು ನೋಡಿ, ಅಥವಾ ನೀವೇ ಭೇಟಿ ಕೊಟ್ಟು ಇದು ಮಾಡಿ. ಯಾರು ನೀವು ಅವರ ಹತ್ರ ನೆಂಟರ ಹತ್ರ ಹೇಳ್ತೀರಿ ಅಥವಾ ನಿಮ್ಮ ಸಂಬಂಧಿಕರ ಹತ್ರ ಹೇಳ್ತೀರಿ, ಜಾಬ್ ಹೇಳ್ತೀರಿ, ಯಾರು ಜಾಬ್ ನಿಮಗೆ ಹೇಳುವುದಿಲ್ಲ. ಅದು ಸುಮ್ಮನೆ ಜಾಬಿಗೆ ಹೇಳುವಂಥದ್ದು ಯಾರು ಹೇಳುವುದಿಲ್ಲ. ಹೇಳ್ತೇನೆ ಅಂತ ಹೇಳ್ತಾರೆ ಹೊರತು ನಿಮ್ಮನ್ನು ಯಾರು, ನೀವೇ ಇಳಿಬೇಕು, ನೀವೇ ಪ್ರಯತ್ನ ಮಾಡಬೇಕು. ಹಾಗಾದರೆ ಮಾತ್ರ ನಿಮಗದು ಯೂಸ್ಫುಲ್ ಆಗುವಂಥದ್ದು. ಮತ್ತು ನೆಂಟರು, ಸಂಬಂಧಿಕರು, ಗೆಳೆಯರು ಯಾರು ಕೂಡ ಸಜೆಷನ್ ಕೊಡುವಂಥದ್ದಿಲ್ಲ. ಸೊ ಹಾಗಾಗಿ ಮೆಡಿಕಲ್ ಶಾಪುಗಳು, ಮೆಡಿಕಲ್ ಸ್ಟೋರ್ಗಳಿದ್ದರೆ ದಯವಿಟ್ಟು ಹೋಗಿ ಅಲ್ಲಿ ನಿಮಗೆ ಜಾಬನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಇನ್ನು ನಿಮ್ಮ ಹತ್ತಿರದಲ್ಲಿ ಒಂದು ಕಾರ್ಖಾನೆಗಳು ಯಾವುದಾದ್ರೂ ಉಂಟು ಅಂತ ಹೇಳಿದರೆ, ಉದಾಹರಣೆಗೆ ಈ ಗೇರು ಬೀಜದ ಕಾರ್ಖಾನೆಗಳು, ತೆಂಗಿನ ಎಣ್ಣೆ ಇದರ ಕಾರ್ಖಾನೆ, ಮತ್ತೊಂದು ಬೇರೆ ರೊಟ್ಟಿಗಳ ತಯಾರಿಕೆ, ಪೇಪರ್ ರೊಟ್ಟಿ ಅಂತ ಹೇಳಿ ಬರ್ತದಲ್ಲ, ಅಂತ ರೊಟ್ಟಿಗಳ ತಯಾರಿಕಾ ಕಾರ್ಖಾನೆಗಳಿದ್ದರೆ ಅಲ್ಲಿ ಎಂಪ್ಲಾಯಿಗಳ ಅಗತ್ಯತೆಗಳಿರ್ತದೆ. ಸೊ ಹಾಗಾಗಿ ನೀವು ಅಲ್ಲಿ ಕೂಡ ಜಾಬಿಗೆ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ ಇದ್ದೇನೆ. ಇದೊಂದು. ಇನ್ನು ಸೈಬರ್ಗಳು, ಸೈಬರ್ಗಳಲ್ಲಿ ಈ ಹೆಣ್ಣು ಮಕ್ಕಳು ಹೆಚ್ಚು ಬೇಕಾಗ್ತದೆ. ಈಗ ಟೈಪ್ ಮಾಡುವಂಥದ್ದು, ಅಥವಾ ನೀವು ನಿಮ್ಮದು ಮತ್ತೆ ಕಂಪ್ಯೂಟರಲ್ಲಿ ಆಗಿದೆ ಅಂತ ಹೇಳಿದರೆ ಮತ್ತು ಕೂಡ ಹೆಚ್ಚು ಇದು ಇದೆ. ಬಟ್ ಈ ಜೆರಾಕ್ಸ್ ಮಾಡುವಂಥದ್ದು ಇತ್ಯಾದಿಗಳಿಗೆ ಸೈಬರಲ್ಲಿ ಹೆಣ್ಣು ಹೆಣ್ಣು ಮಕ್ಕಳ ಅಗತ್ಯತೆಗಳು ಹೆಚ್ಚಿರ್ತದೆ. ಸೈಬರಲ್ಲಿ ಕೇಳಿ ನೋಡಿ. ಅದಾದ ನಂತರ ಈ ಶಾಲೆ ಕಾಲೇಜುಗಳಲ್ಲಿ ಒಂದಷ್ಟು ಎಂಪ್ಲಾಯಿಗಳ, ಈಗ ಹೌಸ್ ಕೀಪಿಂಗ್ ಅಂತ ಹೇಳಿ ಮಾತ್ರ ಅಲ್ಲ, ಈಗ ಏನು ಆಫೀಸ್ ಗರ್ಲ್ಗಳಾಗಿ ನಿಮಗೆ ಫೈಲನ್ನು ತಗೊಂಡು ಹೋಗುವಂಥದ್ದು ಅಥವಾ ಇತ್ಯಾದಿ ಕೆಲಸಗಳಿಗೆ ಹೆಣ್ಣು ಮಕ್ಕಳು ಬೇಕಾಗ್ತದೆ ಅಥವಾ ಮಹಿಳೆಯರು ಬೇಕಾಗ್ತಾರೆ. ಸೊ ಶಾಲೆ ಅಥವಾ ಕಾಲೇಜಿನಲ್ಲಿ ಏನಾದರೂ ಕೆಲಸ ಉಂಟು ಅಂತ ಹೇಳಿ ತುಂಬ ಶಾಲೆ ನಿಮ್ಮ ಹತ್ತಿರದಲ್ಲಿ ಇರ್ತದೆ, ಅಲ್ಲಿ ಅಗತ್ಯತೆ ಬೇಕಾಗ್ತದೆ, ಏನಾದರೂ ಜಾಬ್ಗಳಿರ್ತದೆ. ಸೊ ನೀವೇ ಖುದ್ದು ಭೇಟಿ ನೀಡಿ ಅಲ್ಲಿ ಆ ಶಾಲೆ ಅಥವಾ ಕಾಲೇಜಲ್ಲಿ ಏನಾದರೂ ಉದ್ಯೋಗ ಉಂಟಾ ಅಂತ ಹೇಳಿ ನೀವು ಪ್ರಯತ್ನವನ್ನು ಪಡಿ. ಇನ್ನು ಇದನ್ನು ಬಿಟ್ಟರೆ ಫ್ಯಾನ್ಸಿ ಶಾಪ್ಗಳಲ್ಲಿ ಯಾ ಗಿಫ್ಟು ಸ್ಟೋರ್ಗಳಿರ್ತವೆ ಅಥವಾ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಇರ್ತದಲ್ಲ, ಇಲ್ಲಿ ಹೆಣ್ಣು ಮಕ್ಕಳ ಅಗತ್ಯತೆಗಳು ಹೆಚ್ಚು ಬೇಕಾಗ್ತದೆ. ಇಲ್ಲಿ ನೀವು ಪ್ರ ಯಾವುದಾದ್ರೂ ಇದ್ದರೆ ನಿಮ್ಮ ಹತ್ತಿರದಲ್ಲಿ ವಿಚಾರಿಸಿ ಇಲ್ಲಿ ನಿಲ್ಲುವಂತಹ ಪ್ರಯತ್ನವನ್ನು ಮಾಡಿ. ಖಂಡಿತವಾಗಿಯೂ ನಿಮಗೆ ಇದೊಂದು ಸಹಾಯಕವಾಗಿ ಆಗ್ತದೆ. ಫ್ಯಾನ್ಸಿ ಶಾಪುಗಳು, ಇದನ್ನು ಹೊರತುಪಡಿಸಿ ಬಟ್ಟೆ ಶಾಪುಗಳಿದ್ದರೆ ಅಲ್ಲಿ ಕೂಡ ಕೆಲಸವನ್ನು ಕೇಳುವಂತಹ ಪ್ರಯತ್ನವನ್ನು ಮಾಡಿ. ಅದೇ ಬೇಕು ಇದೇ ಬೇಕು ಅಂತ ಹೇಳಿ ಅಲ್ಲ, ನಮಗೆ ಸಂಪಾದನೆ ಆಗಬೇಕು ಅಂತ ಹೇಳಿದರೆ ಒಂದಷ್ಟು ಶ್ರಮವನ್ನು ಪಡಬೇಕು, ಮತ್ತೆ ನಮಗೆ ಸಕ್ಸಸ್ ಸಿಗ್ತದೆ. ಸೊ ಹಾಗಾಗಿ ನೀವು ಈ ಶಾಪುಗಳಲ್ಲಿ ಪ್ರಯತ್ನಿಸಿ ನೋಡಿ. ಬೇಕರಿಗಳಲ್ಲಿ, ಪಂಪ್ಗಳಲ್ಲಿ ಅಥವಾ ಮೆಡಿಕಲ್ ಶಾಪುಗಳಲ್ಲಿ, ಒಂದು ಕಾರ್ಖಾನೆ, ಯಾವುದಾದ್ರೂ ಕಾರ್ಖಾನೆ ಇದ್ದರೆ ಆ ಕಾರ್ಖಾನೆಗಳಲ್ಲಿ, ಸೈಬರಲ್ಲಿ, ಶಾಲೆ ಅಥವಾ ಕಾಲೇಜಿನಲ್ಲಿ ಯಾವುದಾದ್ರೂ ಉದ್ಯೋಗ ಇದ್ದರೆ, ಇನ್ನು ಶಾಪುಗಳಲ್ಲಿ, ಫ್ಯಾನ್ಸಿ ಶಾಪುಗಳಲ್ಲಿ ಉದ್ಯೋಗವನ್ನು ಪ್ರಯತ್ನ ಮಾಡಬಹುದು. ಇದಿಷ್ಟು ಮಹಿಳೆಯರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಜಾಬಿನ ಬಗ್ಗೆ ಮಾಹಿತಿ. ಇದನ್ನು ಹೊರತುಪಡಿಸಿ ಇನ್ನೂ ಕೂಡ ಬೇರೆ ಬೇರೆ ಇದೆ. ಏನಾದರೂ ನಿಮಗೆ ಬೇಕಂತ ಹೇಳಿದರೆ ಕಮೆಂಟ್ ಮಾಡಿ, ನಾವು ಖಂಡಿತವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಹಾಗಾಗಿ ಇಲ್ಲಿ ನಿಮ್ಮ ಪ್ರಯತ್ನಗಳು ಅನ್ನುವಂಥದ್ದು ನಡೀತಾ ಇರಲಿ. ಯಾರೆಲ್ಲ ಜಾಬನ್ನು ಸರ್ಚ್ ಮಾಡ್ತಾ ಇದ್ದೀರಿ, ನಿಮಗೆ ಉಪಯೋಗ ಆಗಲಿ, ಜಾಬ್ ಆಗಲಿ, ಕೆಲಸ ಆಗಲಿ ಅಂತ ಹೇಳ್ತಾ ಮುಂದಿನ ಬಾರಿ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. ನನ್ನ ಚಾನಲ್ ತಮಗೆ ಅಥವಾ ತಮ್ಮ ನನ್ನ ಮಾಹಿತಿ ತಮಗೆ ಇಷ್ಟ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಬಾರಿ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಸಿಗ್ತೇನೆ. ನಮಸ್ಕಾರ.